ನಮಸ್ಕಾರ ಬಂಧುಗಳೇ, ನಾನು ಡಾಕ್ಟರ್ ಬಿ ಎಸ್ ಮಠಪತಿ, ಮಾಹಿತಿ ಹಕ್ಕು ಹೋರಾಟಗಾರ, ಜಮಖಂಡಿಯಿಂದ ಮಾತಾಡೋದು, ಬಾಗಲಕೋಟೆ ಜಿಲ್ಲೆ. ಇವತ್ತು ನಮ್ಮ ಜಮಖಂಡಿ ತಾಲೂಕು ಆಡಳಿತ ಸೌಧದಲ್ಲಿ ಆ, ಬಾಗಲಕೋಟೆ ಜಿಲ್ಲೆಯ ಲೋಕಾಯುಕ್ತ ಅಧಿಕಾರಿಗಳು ಬಂದಿದ್ದರು. ಅವ್ರ ಭೇಟಿಗಾಗಿ ಕೆಲವು ಸಾರ್ವಜನಿಕರ ಕುಂದುಕೊರತೆಗಳು ತೊಗೊಂಡು ಬಂದಿದ್ದೀವಿ. ಇಲ್ಲಿ ಕೆಲವು ನ್ಯೂನತೆಗಳನ್ನು ನಾವು ಕಂಡುಕೊಂಡಿವಿ. ಏನಪ್ಪ ಅಂತಂದ್ರೆ, ಈ ಇವತ್ತು ಒಂದು ಸಾರ್ವಜನಿಕ ಕುಂದುಕೊರತೆ ಸಭೆಯನ್ನು ಅಧಿಕಾರಿಗಳು ಮಾಡೋದಾದ್ರೆ ಕನಿಷ್ಠ ಒಂದು ನಾಲ್ಕು ದಿವಸ ಪತ್ರಿಕೆ ಹೇಳಿಕೆಯನ್ನು ಕೊಡಬೇಕು, ಅಡ್ವಾನ್ಸ್ ಕೊಡಬೇಕು. ಅಂದರೆ ಇವತ್ತು ಮಾಡೋದು ನಿನ್ನೆ ಪತ್ರಿಕೆ ಒಳಗೆ ಬಂದದ. ಹೀಗಾಗಿ ಏನಾಗಿದೆ ಅಂದರೆ, ಸಾರ್ವಜನಿಕರಿಗೆ ಇದು ಮಾ ಸ ಲಭ್ಯವಾದ ಲಭ್ಯವಾದ ಮಾಹಿತಿ ಇಲ್ಲದ ಕಾರಣ ಆ, ಬೆರಳಿಕೆ ಬೆರಳೆಣಿಕೆಯಷ್ಟು ಮಾತ್ರ ಆ, ದೂರುದಾರರು ಬಂದಿದ್ದರು. ಇದನ್ನು ಅಧಿಕಾರಿಗಳು ಏನು ಗಮನಿಸಬೇಕು ಅಂತಂದ್ರೆ, ಆ, ಇವತ್ತು ಸಭೆ ಮಾಡಬೇಕಾದ್ರೆ ಕನಿಷ್ಠ ನಾಲ್ಕು ದಿನಗಳ ಹಿಂದೆ ನಾಲ್ಕು ದಿನಗಳ ಹಿಂದೆ ಅದು ಪತ್ರಿಕಾ ಹೇಳಿಕೆಯನ್ನು ಕೊಡಬೇಕು. ಮತ್ತು ಭಾಳಷ್ಟು ಸಮೀಪದಲ್ಲಿ ಕೊಟ್ಟ ಕೂಡಲೇ ಸಾರ್ವಜನಿಕರಿಗೆ ಮಾಹಿತಿ ಹೋಗೋದಕ್ಕಾಗಿ ಇಲ್ಲಿ ಆ ದೂರದಾರು ಭಾಳಷ್ಟು ಕಡಿಮೆ ಬರ್ತಾರೆ. ಇನ್ನೊಂದು ಏನಾಗಬೇಕಪ್ಪ ಅಂತಂದ್ರೆ, ಅಧಿಕಾರಿಗಳ ಗಮನಕ್ಕೆ ನಾನು ತರ ತರಬಯಸ್ತಾ ಇದ್ದೀನಿ. ಸಾರ್ವಜನಿಕ ಕುಂದುಕೊರತೆ ಅನ್ನ ಸಭೆ ಇಟ್ಟುಕೊಂಡಾಗ ಮೊದಲು ಸಾರ್ವಜನಿಕರ ಸಾರ್ವಜನಿಕರಿಂದ ಬಂದಂಥ ಅಹವಾಲುಗಳನ್ನು ಮೊದಲು ತಗೊಳ್ಬೇಕು. ಏಕೆಂದರೆ ಇದು ಲಾಸ್ಟ್ ತೊಗೊಳೋದ್ರಿಂದ ಏನಾಗುತ್ತೆ ಅಂತಂದರೆ, ಅವರು ಕೂತು ಕೂತು ಬೇಸತ್ತು ಕೆಲವು ಜನ ಮನೆಗೆ ಹೋಗ್ತಾರೆ. ಮೊದಲು ತೊಗೊಳೋದ್ರಿಂದ ಅದು ನಂತರ ಅಧಿಕಾರಿಗಳಿಂದ ನಾವು ಏನು ತೊಗೋಬೇಕು, ಅವು ಅಧಿಕಾರಿಗಳ ಮೀಟಿಂಗ್ ತೊಗೋಬೇಕು. ಮೊದಲು ಸಾರ್ವಜನಿಕರು ತೊಗೊಂಡು ನಂತರ ಅಧಿಕಾರಿಗಳು ತೊಗೋಬೇಕು. ಇವ್ರು ಏನು ಮಾಡಿದರು, ಮೊದಲು ಅಧಿಕಾರಿಗಳು ತೊಗೊಂಡ್ರು. ಭಾಳಷ್ಟು ಈಗ ವಿಳಂಬ ಆಯಿತು. ಈಗ ಎಷ್ಟು ಟೈಮ್ ಎಷ್ಟಾಯಿತು? ಈಗ ಎರಡು ಗಂಟೆ, ಆ, ಒಂದೂವರೆ. ಈ ಸರ್ಕಾರಿ ಕಚೇರಿ ಅವಧಿ ಮುಗಿಲಿಕ್ಕೂ ಬಂತು ಇವಾಗ. ಈ ಒಂದೂವರೆಗೆ ಸಾರ್ವಜನಿಕರು ಅವ್ರ ಮೀಟಿಂಗ್ ತೋ ಸಾರ್ವಜನಿಕ ಕುಂದುಕೊರತೆಗಳನ್ನು ಅವರು ಆಲಿಸಿದರು. ಇದನ್ನೇ ಅವರು ಮೊದಲು ಸಾರ್ವಜನಿಕರದ ಕುಂದುಕೊರತೆಗಳನ್ನು ಆಲಿಸಿದ ನಂತರ ಅಧಿಕಾರಿಗಳ ಮೀಟಿಂಗ್ ಒಂದು ಮತ್ತೊಂದು ಸ- ಸಮಯ ತೊಗೊಂಡು ಮಾಡ್ಬೋದಾಗಿತ್ತು. ಇದರಿಂದ ಏನಾಗ್ತದೆ ಅಂದರೆ, ಇದು ಸಾರ್ವಜನಿಕರಿಗೆ ಯಾವುದೇ ರೀತಿಯದು ಅನುಕೂಲಕರವಾಗುವುದಿಲ್ಲ ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ದಯವಿಟ್ಟು ಬಾಗಲಕೋಟೆ ಜಿಲ್ಲೆಯ ಲೋಕಾಯುಕ್ತ ಅಧಿಕಾರಿಗಳು ಮುಂದಿನ ದಿನಮಾನ ಒಳಗೆ ಯಾವುದೇ ಸೂರು ಸಾರ್ವಜನಿಕ ಕುಂದುಕೊರತೆಗಳನ್ನು ಸಭೆಗಳನ್ನು ನಡೆಸೋದಾದ್ರೆ ಕನಿಷ್ಠ ನಾಲ್ಕರಿಂದ ಐದು ದಿವಸ ಮುಂಚಿತ ಆ, ಪತ್ರಿಕಾ ಹೇಳಿಕೆ ಕೊಡಬೇಕು. ಆಮೇಲೆ ಕುಂದುಕೊರತೆ ಸ್ಟಾರ್ಟ್ ಆದಾಗ ಅವ್ರೇನು ಮಾಡಬೇಕು ಅಂತಂದ್ರೆ, ಮೊದಲು ಸಾರ್ವಜನಿಕರಿಂದ ಬಂದಂಥ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ ವ್ಯವಸ್ಥೆ ಆಗಬೇಕು. ತದನಂತರ ತಮ್ಮ ಅಧಿಕಾರಿಗಳನ್ನು ಸಭೆಯನ್ನು ಅವ್ರು ಮಾಡ್ಬೇಕಂತೇಳಿ ನಾನು ಭಾಳಷ್ಟು ಕಳಕಳಿಯಿಂದ ನಮ್ಮ ಮಾಹಿತಿ ಹಕ್ಕು ಹೋರಾಟಗಾರರ ಪರವಾಗಿ ತಿಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.